ಮಾಡಬೇಕಾಗ್ತದೆ. ಹಾಸ್ಟೆಲ್ಗಳೆಲ್ಲ ಕಟ್ಟಿದೀವಿ ವಿದ್ಯಾರ್ಥಿಗಳಿಗೆ, ಸ್ಟಾಫ್ ಉಳ್ಕೊಳ್ಳಿಕ್ಕೆ ಅವರಿಗೆ ಕ್ವಾರ್ಟರ್ಸ್ಗಳೆಲ್ಲ ಕಟ್ಕೊಟ್ಟಿದ್ದೀವಿ, ಈಗ ಇವೆಲ್ಲ ಮಾಡಿದ್ದೀವಿ. ಇಲ್ಲಿ ಓದಂಥವ್ರು ಮೆಡಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜಿನಲ್ಲಿ ಓದಂಥವ್ರು ಯಾವಾಗಲೂ ಒಳ್ಳೆ ಡಾಕ್ಟರ್ಗಳಾಗ್ತಾರೆ. ಮತ್ತೆ ಈಗ ಚಾಮರಾಜನಗರದಲ್ಲಿ ನೀರಾವರಿ ಇಲಾಖೆಯಿಂದ ಬಹಳಷ್ಟು ಕೆಲಸಗಳನ್ನ ಇವತ್ತು ನಾವು ಮಾಡ್ಕೊಂಡಿದ್ದೀವಿ. ಸುಮಾರು ಇನ್ನೂರ ಮೂವತ್ತ್ ಮೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಇಪ್ಪತ್ನಾಲ್ಕು ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥದ್ದನ್ನ ಮಾಡ್ತಾ ಇದ್ದೀವಿ. ಅಲ್ವೇ ಚೀಫ್ ಇಂಜಿನಿಯರ್? ಇವು ಇದು ಕಾವೇರಿ ನೀರಾವರಿ ನಿಗಮದಲ್ಲೇ ಈ ಗಾಂಧಿ ಗ್ರಾಮ ಸುಮಾರು ಅದಕ್ಕೆ ಅರವತ್ತೇಳು ಕೋಟಿ ರೂಪಾಯಿನಲ್ಲಿ ಗುಂಡ್ಲುಪೇಟೆಯ ಭಾಗ ಅಲ್ಲಿ ಕೆರೆಗಳು ತುಂಬಿಸ್ತಕ್ಕಂಥ ಕೆಲಸನೂ ಕೂಡ ಮಾಡ್ತಾ ಇದ್ದೀವಿ. ಜೊತೆಗೆ ಅದೇ ಸುತ್ತೂರದ ಇನ್ನೂರ ಮೂವತ್ಮೂರು ಕೋಟಿ, ಆಮೇಲೆ ಆ ರಾಘವಪುರ ಅದು ಹದಿನೈದು ಕೋಟಿ ರೂಪಾಯಿ ಖರ್ಚು ಮಾಡಿ ಅಲ್ಲೂ ಕೂಡ ಮಾಡ್ತಾ ಇದ್ದೀವಿ. ಉತ್ತೂರು ಅದು ಐವತ್ಮೂರು ಕೋಟಿ ರೂಪಾಯಿ ಖರ್ಚು ಮಾಡಿ ಇಷ್ಟೆಲ್ಲ ನೀರಾವರಿ ಇಲಾಖೆಯಲ್ಲಿ ಒಂದು ಈಗಾಗಲೇ ಆನ್ಗೋಯಿಂಗು ಗ್ರಾಮ ಗಾಂಧಿನಗರ ಗಾಂಧಿ ಗ್ರಾಮ ಅನ್ನೋ ಕಡೆ, ಇನ್ನು ಉಳಿದವೆಲ್ಲ ಹೊಸ ಸ್ಕೀಮ್ಗಳು ಅವೆಲ್ಲನೂ ಕೂಡ ಈಗಾಗಲೇ ಮಂಜೂರು ಮಾಡಿದ್ದೀವಿ. ಇವು ಕೂಡ ಪ್ರಾರಂಭ ಆಗ್ತವೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತೆ ಬೆಂಗಳೂರು ನಗರದಲ್ಲಿ ವಿಧಾನಸೌಧ ಹತ್ರ ಭಾಗ ಪಕ್ಕದಲ್ಲಿ, ವಿಧಾನಸೌಧ ಮುಂದ್ಗಡೆ ಈ ಕಡೆ ಪಶ್ಚಿಮ ದ್ವಾರ ರಾ ದೇವರಾಜ ಅರಸರವರ ಪ್ರತಿಮೆ ಈ ಕಡೆ ಇದೆ, ಆ ಕಡೆಗೆ ಆ ಮೂಲೆಯಲ್ಲಿ ಮುಂದ್ಗಡೆ ಇದಕ್ಕೂ ಹೋಗುವಾಗ ಅಂತದ್ದು ಆ ಶಾಸಕರ ಭವನಕ್ಕೆ ಹೋಗತಕ್ಕಂಥ ಭಾಗದಲ್ಲಿ ಒಂದು ವಾಲ್ಮೀಕಿ ಮೂರ್ತಿನೂ ಕೂಡ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ರು. ವಾಲ್ಮೀಕಿ ಮೂರ್ತಿ ಒಟ್ಟಾರೆಯಾಗಿ ರೈತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಬಡವರು, ದಲಿತರು, ಎಲ್ಲ ವರ್ಗದ ಜನರಿಗೆ ನ್ಯಾಯ ಕೊಡ್ತಕ್ಕಂಥ.